ಆ ಹೂವು ಯಾರನ್ನ ಕೇಳಿ ಅರಳದ ಹೇಳ? ಸುಮ್ಮನೆ ಅರಳ್ಯದ, ಹೌದಿಲ್ಲ? ಯಾರನ್ನೂ ಕೇಳಲಿಲ್ಲ, ತಾನ ಅರಳ್ಯದ. ಅರಳಿದ ಮೇಲೆ ಆಚಿಕಿಚಿಕ್ಕ ಬಾಜುಕಿಂದ ಇನ್ನೊಂದು ಬಣ್ಣದ ಹೂ ನೋಡಿಕೊಂಡು, ಅಯ್ಯೋ ನನಗಿಂತ ಚಂದ ಐತಲ್ಲ ಆ ಹೂ ಅಂತ ಎಂದರ ಅಲ್ಬೇದನ್ರಿ? ಅಲ್ಬಿಲ್ಲ. ನಾ ಇಷ್ಟು ಸಣ್ಣ ಗಿಡದಾಗ ಬೆಳೆದನ, ನನ್ನ ಬಾಜುಕ್ ಇಷ್ಟು ದೊಡ್ಡ ಮರ ಬೆಳೆದದಲ್ಲ, ಹಿಂಗ್ಯಂಗ ನಾನು ಆ ಮರದಾಗಿನ ದೊಡ್ಡ ಹೂ ಆಗಬೇಕಿತ್ತು ಅಂತ ಎಂದರ ಆಸೆ ಪಟ್ಟದ? ಅದು ಆಸೆ ಪಟ್ಟಿಲ್ಲ. ತಾನು ಅರಳಬೇಕು, ಮಕರಂದ ಕೊಡಬೇಕು, ನಿಸರ್ಗಕ್ಕೆ ಸೌಂದರ್ಯವನ್ನು ತುಂಬಬೇಕು, ಸ್ವಲ್ಪ ದಿನ ಆದಮೇಲೆ ಉದುರಿ ಹೋಗಬೇಕು. ಇಷ್ಟು ತಿಳುವಳಿಕೆ ಆ ಹೂವಿಗದ, ನಮಗೆ ಯಾಕಿಲ್ಲ? ಮುರಳೀಧರ್ ಸರ್ ಹೇಳಿದ್ರಲ್ಲ, ಏನೇನೋ ಅಪೇಕ್ಷೆ ಮಾಡ್ತೀರಿ, ಕನಸು ಕಟ್ತೀರಿ, ಕೋಟೆಗಳನ್ನು ಕಟ್ಟಿಬಿಡ್ತೀರಿ ಮಕ್ಕಳಿಗೋಸ್ಕರ. So you should realise that they have also come like those flowers. They are independent. They are here for a purpose. ಹೌದಾ? ಮಕ್ಕಳಿಗೆ ನಾವು ಸಂಸ್ಕಾರ ಕೊಡಬೇಕಂದ್ರೆ 8 ವರ್ಷದ ಮೊದಲ ಕೊಡ್ಬೇಕ್ರಿ. 8 ವರ್ಷಕ್ಕೆ they become mini adults. Their bodies may be small, but their brain is very sharp. ಅಪ್ಪ ಹೆಂಗದನ, ಅವು ಹೆಂಗದಾಳ, ಕಾಕು ಹೆಂಗದಾಳ, ಕಾಕ ಹೆಂಗದನ, ಎಲ್ಲರನ್ನೂ ಕಣ್ಣು ತಪ್ಪಿಸಿ ತುಡುಗ್ಲೆ ಏನು ಮಾಡಿ ಎಲ್ಲ ತಿಳಿತೈತಿ ಮಗು. ನಾವು ತಿಳ್ಕೊತೀವಿ ಅದು ಇನ್ನೋಸೆಂಟ್ ಅದ. No, it is learning fast. It is very very sharp in its observation. So ಅದು ಅಬ್ಸರ್ವೇಷನ್ ಅಷ್ಟು ಶಾರ್ಪ್ ಅದ ಅಂದಮೇಲೆ ನಮ್ಮ ಸಮಸ್ಯೆ ಎಲ್ಲಿ ಬರ್ತದ ಅದನ್ನು ಬೆಳೆಸೋದ್ರಾಗ ಹೇಳ್ಬಿಡ್ತೀನಿ. 4 ಮೂಲಗಳಿಂದ ನಮಗೆ ಸಮಸ್ಯೆ ಬರ್ತದ್ರಿ. ಒಂದನೇದ್ದು ಜನರೇಷನಲ್ ಕಂಡೀಷನಿಂಗ್. ಸರ್ ಹೇಳಿದ್ರಲ್ಲ, ಅಂದ್ರೆ ತಲೆ ತಲಾಂತರಗಳಿಂದ ನಾವು ಹೆಂಗೆ ಬೆಳೆಸ್ಬೇಕು ಅಂತ ತಲೆಯಾಗಿ ಇಟ್ಕೊಂಡೇವೆ, ಅದನ್ನು ಹೇರಾಕ ಹೊಕ್ಕೇವಿ. ಆದ್ರೆ ಹೊರಗಿನ ಜಗತ್ತು ಭಾಳ ಬದಲಾಗತ್ತದ. ಮೊದಲಿನ ಮಕ್ಕಳಿಗಿಂತ ಈಗಿನ ಮಕ್ಕಳು ಅವುಗಳ ಮೆದುಳು ಹೆಚ್ಚು ವಿಕಸಿತ, ಹೆಚ್ಚು ಬುದ್ಧಿವಂತಿಕೆಯಿಂದ ಕೂಡ್ಯದ ತಿಳ್ಕೊಬೇಕು. ಈ ನಿಸರ್ಗದೊಳಗೆ ಆವಿಷ್ಕಾರಗಳು ಮತ್ತು ಇವು, ನೀವು ಫೋನ್ ನೋಡಿರಿ, ಫೋನ್ಯಾಗ ನಿಮಗೆ ವರ್ಷನ್ ಚೇಂಜಸ್ ಅಂತ ಬರ್ತಾವಿಲ್ರಿ, ವರ್ಷನ್ 16 ಪ್ಲೀಸ್ ಡೌನ್ಲೋಡ್ ಅಂತ. ಹಂಗೆ ಈ ಫೋನಿನ ಕಂಪ್ನಿ ಹೆಂಗೆ ಅದನ್ನು ವಿಕಾಸ ಮಾಡ್ಕೊಂತ ಹೊಂಟದ ನೋಡ್ರಿ, ಹಂಗೆ ನಿಸರ್ಗನು ವಿಕಾಸ ಮಾಡ್ಕೋತ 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 ಈ ಪ್ರಜಾತಿ ಹುಟ್ಟಿತು. ಯಾವುದು? ಮಾನವ ಪ್ರಜಾತಿ. ಮಾನವ ಪ್ರಜಾತಿಯೊಳಗೂ ವಿಕಸನ ಹೊಂದ್ಕೊಂತ ಹೊಂಟದ. ಎದರಿಂದ? ಅನುಭವದಿಂದ. ಎಲ್ಲರ ಜೀವನದ ಅನುಭವವನ್ನು ಆ ನಿಸರ್ಗದ ಇಂಟೆಲಿಜೆನ್ಸ್ ತೊಗೊಂಡು ವಿಕಾಸ ಮಾಡ್ಕೋತ ಹೊಂಟದ. ಹೀಗಾಗಿ ಈಗಿನ ಮಕ್ಕಳು ಮೊದಲಿನ ಮಕ್ಕಳಿಗಿಂತನೂ ಭಾಳ ಶಾರ್ಪ್ ಆ್ಯಂಡ್ ಕ್ವಿಕ್ ಅದಾರ ತಿಳ್ಕೊಬೇಕು.
ಆಗಿನ ರೂಲ್ಸ್ ಈಗ ಅನ್ನುವಂಗ ಆಗೋದಿಲ್ಲ. ಇನ್ನು ಎರಡನೇದ್ದು ಫ್ಯಾಮಿಲಿ ವ್ಯಾಲ್ಯೂಸ್ ಅಂತ ಕೆಲವು ತಿಳ್ಕೊಂಬಿಟ್ಟೇವಿ. ಏನಪ್ಪ ಫ್ಯಾಮಿಲಿ ವ್ಯಾಲ್ಯೂಸ್? ಅವ ಹೇಳಿದಂಗೆ ಕೇಳಿದ್ರೆ ಆತ ವಿಧೇಯ. ಆತ ತಂದಾದಂಥ ಒಂದು ಥಿಯರಿ ನಿಮ್ಮ ಮುಂದೆ ಇಡಾಕ ಶುರು ಮಾಡಿದ ಅಂದ್ರೆ he is disobedient, he is arrogant. So independence of thought and action is treated as disobedience and betrayal by the collective family thought process. ಇದಾಗಬಾರ್ದು, ತಿಳಿತಿಲ್ರಿ? ಆತ ಏನು ಹೇಳ್ತಾನ ಅನ್ನೋದನ್ನು ನಾವು ಕೇಳ್ಕೊಳಕ ತಿಳ್ಕೊಳಕ ಪ್ರಯತ್ನ ಮಾಡಿದಾಗ ಆ ಸಂಬಂಧ ಏನಾಗ್ತದ, ಚಲೋ ಉಳೀತದ. ಇಲ್ಲ ಅಂದ್ರೆ most of the parents are struggling with their teenage children. Please understand, teenage children are becoming a problem to handle and they feel their children are rebellious. ನಾ ಹೇಳಿದ್ದೊಂದು ಕೇಳಂಗೆ ಇಲ್ರಿ, ನೀವು ಹೇಳ್ರಿ ಅಂತ ಬರ್ತಾರೆ. ಈಗ 14, 16, 18 ವರ್ಷ ಅವ್ರು ಕೂಡ ಕಳೆದವ್ರ ಮಾತು ಅವ್ರು ಕೇಳೋದಿಲ್ಲ. ನಡಿ ಹಿಂಗೆ ಕಾವಿ ತೊಟ್ಟವರು ಬಿಳಿ ಅಂಗಿ ತೊಟ್ಟವ್ರಿಂದ ಏನು ಕೇಳ್ತಾರೆ ಡಾಕ್ಟ್ರ್? ನೀವೇ ಹೇಳ್ರಿ, ನೀವೇ ಹೇಳ್ರಿ. ನಾವು ಒಂದು ಸ್ವಲ್ಪ ಹಿಂಗೆ ಕೆಳಗೆ ಗುಡಿ ಐತಿ ಹೋಗಿ ಬರ್ತೀವಿ, ನೀವು ಕುಂಡ್ರಿ ಹೇಳ್ರಿ, ಹೆಂಗಾಗೋದು? ನಾವು ಹುಡುಗರು ಏನು ಅಂತ ನಮ್ಮ ಅವ್ಗ ಅಪ್ಪಗ ನನಗೆ ಆಗೋದಿಲ್ಲ ನೋಡ್ರಿ. ಯಾಕವ ನಾ ಏನು ಹೇಳ್ತೀನಿ ತಿಳ್ಕೊಳಕ ತಯಾರಿಲ್ರಿ ಅವರು, ಅವ್ರದ್ದ ನಡೆಸ್ತಾರ. So this creates friction. ಈ ಫ್ರಿಕ್ಷನ್ ಆಗಲಾರ್ದಂಗೆ ನಾವು ಸಂಬಂಧ ಇಟ್ಕೋಬೇಕಂದ್ರೆ ಸಂಬಂಧಗಳು 4 ಆಧಾರ ಸ್ತಂಭದ ಮೇಲೆ ನಿಲ್ತಾವ್ರಿ. First is love and affection. ಪ್ರೀತಿ ನಮ್ಮಿಂದ ಹೋಗ್ಬೇಕು. ಮಕ್ಕಳಿಗೆ ಸದಾ ನಮ್ಮ ಕಡೆಯಿಂದ ಪ್ರೀತಿ ಹರಿತಿರ್ಬೇಕು. Our duty is only to do that. ಆ ಪ್ರೀತಿ ಇರಲಿಲ್ಲ ಅಂದ್ರೆ ಸಂಬಂಧದ ಕೊಂಡಿ ಸಡ್ಲಾಕು ಅಂತ ಹೋಗ್ತದೆ. ಯಾವತ್ತೂ ನಮ್ಮವ್ವ ಸಿಟ್ಟಿಗೆನೇ ಹೇಳ್ತಿರ್ತಾಳ ಅನ್ಕೊಂತ ಹೋದ್ರೆ ವ್ಯತಿರಿಕ್ತ ಭಾವದಿಂದ ಅವ್ರು ಬೆಳೀತಾರೆ. ಎರಡನೇದ್ದು ರೆಸ್ಪೆಕ್ಟ್, ಗೌರವ. So love and affection is one pillar, second pillar is respect. ಈಗ ಹೆಚ್ಚಾನೆಚ್ಚು ಆಶ್ರಮದಲ್ಲಿ ಅಲ್ಲಿ ಇಲ್ಲಿ ಬೆಳೆದಂಥ ಮಕ್ಕಳಿಗೆ ನಾವು ನೀವು ಬರ್ರಿ, ನೀವು ಕೂಡ್ರಿ, ವಿಶಾಲ್ ನೀ ಬಾರಪ್ಪ ಅನ್ನಂಗಿಲ್ಲ, ನೀವು ಬರ್ರಿ ವಿಶಾಲ್, ನೀವು ಅಂತ ಸಂಬೋಧನೆ ಮಾಡಕ್ಕೆ ಶುರು ಮಾಡೇವಿ. ಯಾಕಂದ್ರೆ ನಾವು ಕೊಟ್ಟಂಥ ಗೌರವನ ಆ ಮಕ್ಕಳಿಗೆ ಗೌರವಯುತವಾಗಿ ನಡ್ಕೊಳ್ಳುವಂಥ ಸಾಧನೆ ಆಗ್ತದೆ. So please respect them. That is the only way to evoke proper response from them. ನೀವು ಡಿಸ್ರೆಸ್ಪೆಕ್ಟ್ ಮಾಡಿದ್ರಿ, ಅವರು ಡಿಸ್ರೆಸ್ಪೆಕ್ಟ್ ಮಾಡ್ತಾರೆ, ಮುಲಾಜೆ ಇಲ್ಲ ಅವಕ್ಕೆ, ತಿಳಿತಿಲ್ಲ. ಮೂರನೇ ಆಧಾರ ಸ್ತಂಭ ಯಾವುದು? ಟ್ರಸ್ಟ್, ನಂಬಿಕೆ. ಬಹಳ ಮಕ್ಕಳು ಮನೆಯೊಳಗೆ ತಂದೆ ತಾಯಿಗೆ ವಿಷಯಗಳನ್ನು ಮುಚ್ಚಿಟ್ಟು ಹೊರಗಿನ ಗೊತ್ತಿಲ್ಲದವ್ರ ಜೊತೆಗೆ ವ್ಯವಹಾರ ಮಾಡುವುದನ್ನು ನೋಡಿರ್ರಿ. ಯಾಕೆ ಹಂಗಾಗ್ತದೆ? As parents we should be trustworthy. Trust ಅಂದ್ರೆ ಏನ್ರಿ?
ನಂಬಿಕೆ.
ನಂಬಿಕೆ ಅಂದ್ರೆ ಏನು? ಅಂದ್ರೆ ತಂದೆ ತಾಯಿ ವಿಷಯದೊಳಗೆ ಪಾಲಕರು ಮತ್ತು ಮಕ್ಕಳನ್ನು ಬೆಳೆಸುವ ಈ ವಿಷಯದ ಚೌಕಟ್ಟಿನೊಳಗೆ ಟ್ರಸ್ಟ್ ಅಂದ್ರೆ ಏನು?
ಸಂಘಟನೆ.
ನಾನು ಏನು ನನ್ನ ಜೀವನದಾಗ ಆಗ್ತತಿ ಅದನ್ನೆಲ್ಲ ಹೇಳ್ಕೊಂಡ್ರು ಆ ಕಡೆಯಿಂದ ಅವರು ನನ್ನನ್ನು ಅಳಿಯೋದು, ಜಡ್ಜ್ ಮಾಡೋದು, ಬೈಯೋದು, ಮೊದಲ್ಸೋದು ಮಾಡಂಗಿಲ್ಲ. ಅವರು ಸದಾ ನನ್ನ ಜೊತೆಗಿದ್ದು ನನಗೆ ಆ ಸನ್ನಿವೇಶದಿಂದ ಹೊರಗೆ ಬರಾಕ ಸಹಾಯ ಮಾಡ್ತಾರ ಅನ್ನುವಂಥ ನಂಬಿಕೆ ಆ ಮಕ್ಕಳಲ್ಲಿ ಬೆಳಿಬೇಕು ಅಂತ ನಮ್ಮ ವರ್ತನೆ ಇರಬೇಕು. So you should be trustworthy. So ಈಗ ಮಕ್ಕಳನ್ನ ಬೆಳೆಸೋದ್ರಾಗ ಅವ್ರ ಕೆಲಸಕ್ಕಿಂತ ನಮ್ಮ ಜವಾಬ್ದಾರಿನೇ ಹೆಚ್ಚಾಕೋತ ಹೊಂಟದಿಲ್ಲ. ಹಾಂ, ಇದು ಮೂರನೇ ಸ್ತಂಭ. ಇನ್ನು ನಾಲ್ಕನೇ ಸ್ತಂಭ ಯಾವುದು? Freedom. What I am speaking applies to all relations at all times. ತಿಳ್ಕೊಂಬಿಡ್ರಿ, ಎಲ್ಲ ಸಂಬಂಧಗಳಿಗೂ ಇದು ಅನ್ವಯ. ಯಾವುದು? ಪ್ರೀತಿ, ಎರಡನೇದ್ದು ಗೌರವ, ಮೂರನೇದ್ದು ನಂಬಿಕೆ ಮತ್ತು ನಾಲ್ಕನೇದ್ದು ಫ್ರೀಡಮ್. ಸ್ವಲ್ಪ ಮಟ್ಟಿಗೆ ಅವರಿಗೆ ಉಸಿರಾಡಕ್ಕೆ ಅವಕಾಶ ಕೊಡಬೇಕು.